ಮಾಗುಂಡಪ್ಪ ಕಳಕಪ್ಪ ಗಾಣಿಗೇರ ಎಂಬುವರು ನಾವು ಬಗರ್ ಹುಕುಂ ಸಾಗುವಳಿದಾರರ ರಾಜ್ಯ ಉಪಾಧ್ಯಕ್ಷರು ಆದ ನಾವು ಬೆಳಗಾವಿ ನಾಳೆ 8ನೇ ತಾರೀಕು ನಡೆಯಲಿರುವ ಅಧಿವೇಶನಕ್ಕೆ ಸುವರ್ಣಸೌಧಕ್ಕೆ ಹೋಗ್ತಾ ಇದ್ದೀವಿ ಮತ್ತು ಎಲ್ಲ ರೈತರ ಪರವಾಗಿ ಹೋಗ್ತಾ ಇದ್ದೀವಿ. ಹಾಗೂ ನಾಳೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಕಂದಾಯ ಸಚಿವರಿಗೆ, ಅರಣ್ಯ ಸಚಿವರಿಗೆ ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಆರ್.ಬಿ. ತಿಮ್ಮಾಪುರ ಸಾಹೇಬರಿಗೆ, ಅವರಿಗೆ ಎಲ್ಲರಿಗೂ ಕೂಡಿ ಮನವಿ ಕೊಡೋಕೆ ಹೋಗ್ತಾ ಇದ್ದೀವಿ. ಅದಕ್ಕೆ ದಯವಿಟ್ಟು ನಮ್ಮ ಸಿದ್ದರಾಮಯ್ಯ ಸಾಹೇಬರು ನಮ್ಮ ತಾಲೂಕಿನ ಶಾಸಕರಾಗಿದ್ದಾಗಿಂದಲೂ ನಾವು ಮನವಿ ಕೊಟ್ಕೊತ ಬಂದಿದ್ದೀವಿ. ಮತ್ತು ತಾವು ಬೆಳಗಾವಿ ಅಧಿವೇಶನ ನಡೆದಾಗ ನಮ್ಮನ್ನು ಮನೆಗೆ ಕರೆಸಿ ಮಾತಾಡಿದ್ದೀರಿ. ಅದರ ಸಲುವಾಗಿ ಇಲ್ಲಿವರೆಗೂ ಯಾವುದೇ ರೀತಿ ನಮ್ಮ ಬದಾಮಿ ತಾಲೂಕಿನ ಜನರಿಗೆ ಹಕ್ಕುಪತ್ರ ಕೊಟ್ಟಿರೋದಿಲ್ಲ. ಅದಕ್ಕೆ ಈಗಲಾದರೂ ಸಂಬಂಧಪಟ್ಟ ಇಲಾಖೆಗೆ ಸೂಚಿಸಿ ನಮಗೆ ಹಕ್ಕುಪತ್ರ ಒದಗಿಸಿ ಕೊಡ್ತೀರಿ ಅಂತೇಳಿ ನಂಬಿ ತಮ್ಮ ಹಂತಕ್ಕೆ ನಾವು ನಮ್ಮ ರೈತರು ಎಲ್ಲರೂ ಸೇರಿ ಬರ್ತಾಯಿದ್ದೀವಿ. ಇದಕ್ಕೆ ನಮ್ಗೆ ಸಂಬಂಧಪಟ್ಟ ಸಂಘಗಳು, ರೈತ ಸಂಘ ಹಾಗೂ ವಿವಿಧ ಸಂಘಟನೆಗಳು, ರಾಜ್ಯ ಅಧ್ಯಕ್ಷರು ಹಾಗೂ ತಾಲೂಕು ಅಧ್ಯಕ್ಷರು ಎಲ್ಲರೂ ಬರ್ತಾ ಇದ್ದಾರೆ. ದಯವಿಟ್ಟು ನಮಗೆ ಸ್ಪಂದಿಸಿ ಹಕ್ಕುಪತ್ರವನ್ನು ನೀಡಬೇಕೆಂದು ಈ ಮೂಲಕ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊತಾ ಇದ್ದೀವಿ. ಈಗಾಗಲೇ ಸಂಬಂಧಪಟ್ಟ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಹಾಗೂ AC ಅವರಿಗೆ, ಮಾನ್ಯ ತಹಸೀಲ್ದಾರ್ ಅವರಿಗೆ ಸಾಕಷ್ಟು ಮನವಿಗಳನ್ನು ಕೊಟ್ಟಿರುತ್ತೇವೆ. ಅವರು ಯಾವುದೇ ಬರೀ ಅಗತ್ಯ ಕ್ರಮಕ್ಕೆ ಹಾಕ್ತಾ ಇದ್ದಾರೆ. ಅದಕ್ಕೆ ಈಗಲಾದರೂ ಇದನ್ನು ಗಮನ ಹರಿಸಿ ವಿಶೇಷವಾಗಿ ನಮಗೆ ಉತ್ತರ ಕರ್ನಾಟಕಕ್ಕೆ ನಡೆಯುವ ಅಧಿವೇಶನದಲ್ಲಿ ನ್ಯಾಯವನ್ನು ಒದಗಿಸಿ ಕೊಡ್ತೀರಿ ಅಂಥೇಳಿ ನಂಬಿದ್ದೇವೆ. ಈಗಾಗಲೇ ಸಾಕಷ್ಟು ಬೇರೆ ಮನವಿಯನ್ನು ಕೊಟ್ಟಿರುತ್ತೇವೆ, ಆದರೆ ಯಾವುದೇ ರೀತಿ ಉತ್ತರ ಬಂದಿರೋದಿಲ್ಲ. ಅದಕ್ಕೆ ಈಗಲಾದರೂ ನಮಗೆ ಗಮನ ಹರಿಸಿ ದಯವಿಟ್ಟು ತಾವು ಹಕ್ಕುಪತ್ರ ನೀಡಬೇಕೆ ಅಂಥೇಳಿ ಈ ಮೂಲಕ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊತಾ ಇದ್ದೀನಿ. ನಮಸ್ಕಾರ.